ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಟಾಪಿಕ್ ಬಂದು ಹಾಫ್ ಕಾಲರ್ ನೆಕ್ ಕಟಿಂಗನ್ನು ಮಾಡಿ ತೋರಿಸ್ತಾ ಇದ್ದೀನಿ. ತುಂಬಾ ಟ್ರೆಂಡಲ್ಲಿದೆ, ತುಂಬಾ ಇಷ್ಟಪಟ್ಟು ಈ ಸ್ಟಿಚಿಂಗನ್ನು ಮಾಡಿಸ್ಕೊತಾರೆ. ಅದಕ್ಕೋಸ್ಕರ ಬಿಗಿನರ್ಸ್ ಆದವ್ರಿಗೆ, ಗೊತ್ತಿಲ್ಲದೆ ಇರುವಂಥವ್ರಿಗೆಲ್ಲರಿಗೂ ಈ ವಿಡಿಯೋ ಅಂತ ಹೇಳ್ತಾ ಖಂಡಿತ ಈ ವಿಡಿಯೋನ ಕೊನೆಯವರೆಗೂ ನೋಡಿ, ತುಂಬಾ ಹೆಲ್ಪ್ ಆಗುತ್ತೆ. ಮತ್ತು ಸ್ಟಿಚಿಂಗ್ ವಿಡಿಯೋನು ಮುಂದೆ ಇರುತ್ತೆ, ನೋಡಿ, ಮಿಸ್ ಮಾಡ್ಕೋಬೇಡಿ. ವೀಡಿಯೋಸ್ಗಳನ್ನ ಮಿಸ್ ಮಾಡ್ಕೊಂಡ್ರೆ ನಿಮಗೆ ಲಾಸ್. ಆದಷ್ಟು ಫ್ರೀಯಾಗಿ ಹೇಳ್ಕೊಡ್ತಾ ಇರುವಂಥದ್ದನ್ನು ಆದಷ್ಟು ಸದುಪಯೋಗ ಪಡಿಸ್ಕೊಳ್ಳಿ ಅಂತ ಹೇಳ್ತಾ, ಹಾಗಿದ್ರೆ ಬನ್ನಿ ಈಗ ವಿಡಿಯೋನ ಶುರು ಮಾಡೋಣ. ಮತ್ತು ಹೊಸ್ದಾಗಿ ಯಾರೆಲ್ಲ ನೋಡ್ತಾ ಇದ್ದೀರಾ ಫ್ರೆಂಡ್ಸ್, ಆದಷ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇನ್ನಷ್ಟು ಡಿಸೈನ್ಸ್ ವೀಡಿಯೋಸ್ಗಳಿಗಾಗಿರ್ಬೋದು, ಆರಿ ವರ್ಕ್ ವೀಡಿಯೋಸ್ಗಳಿಗಾಗಿರ್ಬೋದು ನಿಮಗೆ ತುಂಬಾ ಹೆಲ್ಪ್ ಆಗುತ್ತೆ. ಆದಷ್ಟು ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಇನ್ನೊಂದಷ್ಟು ಜನಕ್ಕೆ ರೀಚ್ ಆಗುತ್ತೆ ಅಂತ ಹೇಳ್ತಾ ಬನ್ನಿ ಈಗ ಇದು ಮೂವತ್ತಾರು ಎದೆ ಸುತ್ತಳತೆಯ half collar neck blouse cutting. ಬನ್ನಿ ಆಗಿದ್ರೆ ಕಟಿಂಗ್ ಮಾಡ್ಕೊಳ್ಳೋಣ. ಹೇಗೆ ನೋಡಿ, ಒಂದು ಮೀಟ್ರ್ ಪೀಸನ್ನು ತಗೊಂಡಿದ್ದೀನಿ ನಾನು. ಅದನ್ನು ನೋಡಿ ಎಡ್ಜ್ ಈ ರೀತಿ ಇದೆಯಲ್ಲ, ಈ ರೀತಿ ಮಡಚಿಟ್ಕೊಂಡಿದ್ದೀನಿ. ಇದು ಈಗ ಸೆಕೆಂಡ್ ಈ ರೀತಿ ಫೋಲ್ಡಿಂಗನ್ನು ಮಾಡ್ಕೋತಾ ಇದ್ದೀನಿ. ನೋಡಿ, ಇದು ಮೂವತ್ತಾರು ಎದೆ ಸುತ್ತಳತೆ ಆಗಿರೋದ್ರಿಂದ ಹನ್ನೊಂದು ಇಂಚು ಬೇಕಾಗತ್ತೆ, ಒಂಬತ್ತು ಇಂಚು ರೆಡಿ ಬರುತ್ತೆ ನಮಗೆ. ಒಂದು ಹಾಫ್ ಇಂಚ್ ಎಕ್ಸ್ಟ್ರಾನೇ ಇಟ್ಕೊಳ್ಳಿ. ಇದು ಇದಾಗಿರೋದ್ರಿಂದ, ಕಾಲರ್ ನೆಕ್ ಆಗಿರೋದ್ರಿಂದ ಹನ್ನೊಂದು ಹನ್ನೊಂದುವರೆಗೆ ಇಟ್ಕೊಳ್ಳಿ, ಏನು ತೊಂದರೆ ಇಲ್ಲ. ಹ್ಞೂ ಆಯಿತು. ಈಗ ಇದನ್ನು ಕಟ್ ಮಾಡ್ಕೊಳ್ಳೋಣ. ಜೊತೆಗೆ length sleeves length correct, sorry back neck length ಏನು ತೆಗಿತೀವಲ್ಲ, ಬ್ಲೌಸ್ದು ನೆಕ್ ಲೆಂತು ಕರೆಕ್ಟಾಗಿದೆ. ಹದಿನೈದು ರೆಡಿ ಇದೆ, ಹದಿನೇಳು ಇಂಚಿದೆ, ಸಾಕಾಗತ್ತೆ. ಹಾಗಿದ್ರೆ ಬನ್ನಿ ಈಗ ಕಟಿಂಗ್ ಮಾಡ್ಕೊಳ್ಳೋಣ. ಇದೆ ನೋಡಿ, ಈ ರೀತಿ ಕಟಿಂಗ್ ಮಾಡ್ಕೋಬೇಕು. ಈಗ ಇದನ್ನು ನಾಲ್ಕು ಭಾಗವಾಗಿ ಫೋಲ್ಡ್ ಮಾಡ್ಕೋತಾ ಇದ್ದೀನಿ ನೋಡಿ. ಈ ರೀತಿ ಫೋಲ್ಡ್ ಮಾಡ್ಕೊಂಡು ನೋಡಿ, ಈ ರೀತಿ ನೀಟಾಗಿ ಇಟ್ಕೋಬೇಕು. ಕರೆಕ್ಟಾಗಿ ನೀಟಾಗಿ ಮಡ್ಚ್ಕೊಳ್ಳಿ. ಮಡ್ಚ್ಕೊಳ್ಳೋದ್ರಲ್ಲೂ ಇರುತ್ತೆ ನಿಮಗೆ, ಕರೆಕ್ಟಾಗಿ ಮಡ್ಚ್ಕೊಂಡ್ರಷ್ಟೇ ಅದು ನೀಟಾಗಿ ಬರುವಂಥದ್ದು. ಈಗ ಇಟ್ಕೊಂಡ್ವಿ. ಮೂವತ್ತಾರು ಎದೆ ಸುತ್ತಳತೆಗೆ ನಮಗೆ ಹಾರ್ಮೋಲ್ ಹತ್ರ ಎಷ್ಟು ಇಂಚು ಬರುತ್ತೆ ಅಂದರೆ ಎಂಟು ಇಂಚುವರೆಗೂ ನಾವು ಇಟ್ಕೊಬೋದು. ಏಳು ಮುಕ್ಕಾಲರಿಂದ ಎಂಟು ಇಂಚುವರೆಗೂ ಇಟ್ಕೊಬೋದು. ಏಳು ಮುಕ್ಕಾಲಿಗೆ ಇಟ್ಕೊತೀನಿ. ನಾವು ಅಲ್ಲಿ ಏಳು ಮುಕ್ಕಾಲಿಗೆ ಇಟ್ಟ ಮೇಲೆ ನಮಗೆ ಇಲ್ಲಿ ಏಳುವರೆವರೆಗೂ ಇದನ್ನು ಇಟ್ಕೋಬೋದು. ನೋಡಿ, ಡೌನಿಂಗು ಏಳುವರೆವರೆಗೂ ಇಟ್ಕೊಬೋದು ಇದನ್ನು. ಆಮೇಲೆ ನಂತರ ಇಲ್ಲಿ ಈ ರೀತಿ ಕ್ರಾಸಾಗಿ ಕೊಡಬೇಕು. ಇದಕ್ಕೇನು ಒಂದೂವರೆ ಇಂಚು, ಒಂದು ಕಾಲು ಇಂಚು ಆ ರೀತಿ ಎಲ್ಲ ಏನು ತೆಗಿಯೋಂಗಿಲ್ಲ. ಈ ರೀತಿ ಕೊಟ್ಕೊಳ್ಳೋಣ. ಇಲ್ಲಿ ಬಂದು ಇಲ್ಲಿ ಮೂರು ಇಂಚು ನಮಗೆ ವಿಡ್ತು ಬಂದು ಮೂರು ಇಂಚು ಆದರೆ ಇಲ್ಲಿ ಬಂದು ನಮಗೆ ಐದು ಇಂಚು ಸಿಗತ್ತೆ, ನಮಗೆ ಸಾಕಾಗತ್ತೆ. ಮೂರು ಇಂಚು ಇಲ್ಲಿಂದ ಇಲ್ಲಿಗೆ ಇಟ್ಕೊಳ್ಳೋಣ. ಇಟ್ಕೊಂಡಾದ ನಂತರ ಈಗ ನಾವು ಫ್ರಂಟ್ ಓಪನ್ ಬರುತ್ತೆ, ಇದು ಬ್ಯಾಕಲ್ಲಿ ಓಪನ್ ಬರಲ್ಲ. ಅದಕ್ಕೋಸ್ಕರ ನಾವಿಲ್ಲಿ ಇದಕ್ಕೆ ಏಳು ಇಂಚನ್ನು ಇಟ್ಕೊತಾ ಇದ್ದೀನಿ. ಏನೂ ತೊಂದರೆ ಇಲ್ಲ, ಯಾವುದೇ ಶೋಲ್ಡರ್ ಡ್ರಾಪ್ ಆಗೋದಿಲ್ಲ. ನೋಡಿ, ಬಾಕ್ಸ್ ಥರ ಇದನ್ನು ಮಾಡ್ಕೋಬೇಕು. ಇಲ್ಲಿ ಮೇಲೆ ಮೂರು ಇಂಚನ್ನು ಹಾಕಿದ್ದೀವಿ ನೋಡಿ, ಆ ಮೂರು ಇಂಚುವರೆಗೂ ಬಾಕ್ಸ್ ಥರ ಮಾಡ್ಕೊಂಬಿಡೋಣ. ನೋಡಿ, ಈ ರೀತಿ ಬಾಕ್ಸ್ ಥರ ಮಾಡಿಕೊಂಡು ಇಲ್ಲೊಂದು ಶೇಪನ್ನು ಕೊಟ್ಕೋಬೇಕು. ಈ ರೀತಿ ಶೇಪ್ ಕೊಟ್ಕೊಂಡ್ರಾಯ್ತು. ಜೊತೆಗೆ ಇಲ್ಲಿ ಮಾಮೂಲಿ ಕ್ರಾಸ್ ಬೆಲ್ಟು ನಾಲ್ಕು ಇಂಚು, ಇಲ್ಲಿ ಮೂರು ಇಂಚು ಇಷ್ಟು. ಇದಾದ ನಂತರ ನಾವು ಹಿಂದೆ ಯಾವುದೇ ಕಟಿಂಗ್ ಹಿಂದೆ ಮಾಡೋಂಗಿಲ್ಲ ಫ್ರೆಂಡ್ಸ್ ಇದನ್ನು. ಜೊತೆಗೆ ಇಲ್ಲಿ ಕಟಿಂಗ್ ಕಟಿಂಗ್ ಆದಮೇಲೆ ನಿಮಗೆ ತೋರಿಸ್ಕೊಡ್ತೀನಿ ಯಾವ ರೀತಿ ಅಂತ. ಈಗ ನೋಡಿ, ಇದನ್ನು ಫಸ್ಟು ಕ್ರಾಸ್ ಬೆಲ್ಟನ್ನು ಕಟ್ ಮಾಡ್ತೀನಿ. ಇದಕ್ಕೂ ಮೂವತ್ತು ಸುತ್ತಳತೆ ಬರುತ್ತೆ ವೇಸ್ಟು, ನಾನು ಹೇಳಲೇ ಇಲ್ಲ. ನೋಡಿ, ನಮಗೆ ಏಳುವರೆ ಬರುತ್ತೆ, ಪ್ಲಸ್ ಒಂದು ಇಂಚನ್ನು ಆ್ಯಡ್ ಮಾಡ್ಕೊಂಡ್ರೆ ಎಂಟೂವರೆಗೆ ನಾವು ಇಲ್ಲಿ ಒಂದು ಮಾರ್ಕನ್ನು ಮಾಡ್ಕೊಳ್ಳೋದು. ಮತ್ತು ಇಲ್ಲೂ ಅಷ್ಟೇ, ಇಲ್ಲಿ ನೋಡಿ, ಇಲ್ಲಿ ಒಂಬತ್ತುವರೆಗೆ ಇಷ್ಟಕ್ಕೆ ಒಂಬತ್ತು ಇಂಚು, ಮೂವತ್ತಾರು ಎದೆ ಸುತ್ತಳತೆ ಆಗಿರೋದ್ರಿಂದ ನೋಡಿ ಎಷ್ಟು ಬರುತ್ತೆ. ಇಷ್ಟು ಮಾರ್ಜಿನ್ ಒಂದು ಹಾಫ್ ಇಂಚ್ ಎಕ್ಸ್ಟ್ರಾ ಬಿಟ್ಟಿದ್ದೀನಿ, ಯಾಕೆ ಅಂದರೆ ಇದು ಕಾಲರ್ ನೆಕ್ ಆಗಿರೋದ್ರಿಂದ. ಈಗ ನೋಡಿ, ಇದನ್ನು ಕಟ್ ಮಾಡ್ಕೊಳ್ಳೋಣ. ಈ ರೀತಿ ಕಟ್ ಮಾಡ್ಕೊಂಡಿದ್ದಾದಮೇಲೆ ಇಲ್ಲಿ ಹಾಫ್ ಇಂಚು, ನೀವು ಕಾಲರ್ ನೆಕ್ ಆಗ್ಬೋದು, ಬೋಟ್ ನೆಕ್ ಆಗ್ಬೋದು, ಇಲ್ಲಿ ಹಾಫ್ ಇಂಚ್ ಡೌನ್. ಯಾಕೆ ಅಂದರೆ ನಮಗೆ ಮಾಮೂಲಿ ತರ್ಟಿ ಸಿಕ್ಸ್ ಎದೆ ಸುತ್ತಳತೆಯ ನಾರ್ಮಲ್ ಬ್ಲೌಸ್ಗೆ ನಾವು ಐದರಿಂದ ಐದೂವರೆ ಇಂಚು ತಗೋತೀವಿ. ಇಲ್ಲಿ ಏಳುವರೆ ಇಂಚನ್ನು ತಗೊಂಡಿದ್ದೀವಿ, ಯಾಕೆ ಅಂದರೆ ಇಲ್ಲಿ ವಿಡ್ತು ಜಾಸ್ತಿ ಬರುತ್ತೆ, ಅದಕ್ಕೋಸ್ಕರ. ಈಗೇನು ಮಾಡಬೇಕು, ಹಾಫ್ ಇಂಚ್ ಇಲ್ಲಿ ನೋಡಿ, ಹಾಫ್ ಇಂಚ್ ಡೌನಿಂಗನ್ನು ಇಲ್ಲಿಂದ ಕೊಟ್ಕೋಬೇಕು. ನೋಡಿ, ಇಲ್ಲಿಂದ ಇಲ್ಲಿಂದ ಹಾಫ್ ಇಂಚ್ ಕಂಪಲ್ಸರಿ ಕಟಿಂಗನ್ನು ಮಾಡ್ಕೋಬೇಕು. ನೋಡಿ, ಪರ್ಫೆಕ್ಟಾಗಿ ಕಾಲರ್ ನೆಕ್ ಅನ್ನೋದು ಬರುತ್ತೆ. ಈಗ ನೋಡಿ, ಫ್ರಂಟ್ ನೆಕ್ ಮಾತ್ರನೇ ಕಟಿಂಗನ್ನು ಮಾಡ್ಕೋಬೇಕು, ಬ್ಯಾಕಲ್ಲಿ ಯಾವುದೇ ಕಟಿಂಗ್ ಇಲ್ಲ. ಸ್ಟಿಚಿಂಗಲ್ಲಿ ಯಾವ ರೀತಿ ಅಂತ ತೋರಿಸ್ಕೊಡ್ತೀನಿ ನಾನು. ಡಿಸೈನ್ ಮಾಡೋದಿದೆ ಬ್ಯಾಕ್ ನೆಕ್ಕು, ನಾನು ಕಟಿಂಗ್ ಸ್ಟಿಚಿಂಗ್ ಮಾಡ್ತೀನಲ್ಲ ಆಗ ತೋರಿಸ್ಕೊಡ್ತೀನಿ ಯಾವ ರೀತಿ ಮಾಡೋದು ಅಂತ.
ನೋಡಿ, ಈಗ ಇಲ್ಲಿ ಒಂದು ಹಾಫ್ ಇಂಚಷ್ಟು ನಾವು ಫ್ರಂಟ್ ನೆಕ್, ಫ್ರಂಟ್ ಆರ್ಮೋಲ್ ಬರುತ್ತೆ ನೋಡಿ, ಫ್ರಂಟ್ಗೆ ನಾವು ಒಂದು ಹಾಫ್ ಇಂಚು ತೆಗೆಯೋದು. ಆಗೇನು ಮಾಡಬೇಕು ತೋರಿಸ್ತೀನಿ. ಇಲ್ಲಿ ಹಾಫ್ ಇಂಚು ಒಳಗಡೆಗೆ ತಗೊಂಡು ಈ ರೀತಿ ಹಾಕೋಬೇಕು. ಹಾಕೊಂಡು ಇಲ್ಲಿಂದ ಮಾರ್ಕ್ ಮಾಡ್ಕೊಂಡು ತೆಗೆಯೋದು. ಎರಡು ಪೀಸ್ ಮಾತ್ರ ಕಟಿಂಗ್ ಮಾಡ್ಕೋಬೇಕು. ನೋಡಿ, ಎರಡು ಪೀಸ್ ಮಾತ್ರನೇ ಕಟಿಂಗನ್ನು ಮಾಡ್ಕೋಬೇಕು. ನೋಡಿ, ಈ ರೀತಿ ಬರುತ್ತೆ, ತುಂಬಾ ಪರ್ಫೆಕ್ಟಾಗಿ ಬರುತ್ತೆ. ಸ್ಟಿಚಿಂಗಲ್ಲಿ ನಾನು ತೋರಿಸ್ಕೊಡ್ತೀನಿ ಯಾವ ರೀತಿ ಅಂತ. ಈಗ ಸ್ಲೀವ್ಸ್ ಕಟಿಂಗನ್ನು ಮಾಡ್ಕೊಳ್ಳೋಣ. ನಾಲ್ಕು ಫೋಲ್ಡಾಗಿ ಈ ರೀತಿ ಮಡ್ಚ್ಕೊಳ್ಳಿ ಫಸ್ಟು. ಮಡ್ಚ್ಕೊಂಡಾದ ನಂತರ ನಾಲ್ಕು ಫೋಲ್ಡ್ ಮಡ್ಚ್ಕೋಬೇಕು. ಮಡ್ಚ್ಕೊಂಡಾದ ನಂತರ ಇಲ್ಲಿ ನೋಡಿ, ಇದು ಸ್ಲೀವ್ಸ್ ಬಂದು ಐದು ಇಂಚು ಬರುತ್ತೆ. ಇದು ಮಾರ್ಜಿನ್ ಒಂದೂವರೆ ಇಂಚು ಮಾರ್ಜಿನ್ ಬಿಟ್ಟಿದ್ದೀನಿ. ಇಲ್ಲಿ ನೋಡಿದ್ರೆ ಇದು ಆರು ಇಂಚು ಬರುತ್ತೆ. ಇಷ್ಟು ಹಾಫ್ ಸ್ಲೀವ್ಸ್ ಇದು. ಈಗ ನೋಡಿ, ಈಗ ಇಲ್ಲಿಂದ ಮೂರುವರೆಗೆ ಮೂರುವರೆ ಡೌನಿಂಗು ಮೂರು ಇಂಚಿಗೆ ಇಟ್ಟರೆ ಸಾಕು, ಮೂರುವರೆ ಬೇಡ. ಮೂರು ಇಂಚು ಡೌನಿಂಗನ್ನು ಇಟ್ಕೊಳ್ಳೋಣ. ಇಟ್ಕೊಂಡು ಇಲ್ಲಿಂದ ಈ ರೀತಿ ಕೊಟ್ಕೋಬೇಕು. ಇಲ್ಲಿಂದ ನೋಡಿ ಈ ರೀತಿ ಕೊಟ್ಕೊಂಡು ಇದು ನಮಗೆ ಶೇಪ್ಗೆ ಹೋಗುತ್ತೆ ನೋಡಿ. ಈಗ ಇಲ್ಲಿ ಹಾಕಿದ್ನಲ್ಲ, ಈ ಎರಡು ಇಂಚನ್ನು ಇಲ್ಲಿಗೆ ಮಾರ್ಜಿನಾಗಿ ಹಾಕೋಬೇಕು. ಬಟ್ಟೆ ಸಾಕಾಗತ್ತೆ, ಎಲ್ಲೂ ಪೀಸ್ ಕಟ್ಟೋ ಅವಶ್ಯಕತೆ ಇಲ್ಲ. ಕಾಲರ್ ನೆಕ್ಕನ್ನೇ ಯಾವ ರೀತಿ ಅಟ್ಯಾಚ್ ಮಾಡೋದು ಅಂತ ಸ್ಟಿಚಿಂಗ್ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ನೋಡ್ತಾಯಿರಿ, ವೀಡಿಯೋಸ್ ಎಲ್ಲ ಫಾಲೋ ಮಾಡ್ತಾಯಿರಿ. ನೋಡಿದ್ರಲ್ಲ, ಸ್ಟಿಚಿಂಗು ಕಟಿಂಗ್ ವಿಡಿಯೋ ಹೇಗಿತ್ತು ಅಂತ ಖಂಡಿತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇದ್ರ ಸ್ಟಿಚಿಂಗ್ ವಿಡಿಯೋನೂ ಹಾಕ್ತೀನಿ, ನೋಡೋರಂತೆ. ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದೊಂದಿಗೆ ಸಿಗೋಣ. ಅಲ್ಲಿವರೆಗೂ ಧನ್ಯವಾದಗಳು. Thank you for watching.